ನಮಸ್ಕಾರ. ನಿನ್ನೆ ಬೆಳಗಾವಿಯಲ್ಲಿ ಚಳಿಗಾಲದ ಅಧಿವೇಶನ ಪ್ರಾರಂಭ ಆಯಿತು. ಇದೇ ಸಂದರ್ಭದಲ್ಲಿ ಮಹಾರಾಷ್ಟ್ರ ಏಕೀಕರಣ ಸಮಿತಿ ಎಂ ಇ ಎಸ್ ಅಲ್ಲೊಂದು ಮಹಾಮೇಳಾವ ಅನ್ನ ವ್ಯವಸ್ಥೆಗೊಳಿಸಿತ್ತು. ಸೊ ಈ ಮಹಾಮೇಳಾವ್ ಯಶಸ್ವಿ ಆಗಲಿಲ್ಲ. ಆದರೆ ಮಹಾರಾಷ್ಟ್ರದ ಬಹುತೇಕ ರಾಜಕಾರಣಿಗಳು ಕರ್ನಾಟಕದ ಸರ್ಕಾರದ ಮೇಲೆ ತಿರುಗಿಬಿದ್ದರು. ಅವರಲ್ಲಿ ಮಹಾರಾಷ್ಟ್ರದ ನೂತನ ಮುಖ್ಯಮಂತ್ರಿ ಫಡ್ನವೀಸ್, ಹಾಗೇನೆ ಪ್ರತಿಪಕ್ಷದ ಉದ್ಧವ್ ಠಾಕ್ರೆಯ ಪುತ್ರ ರತ್ನ ಏನಿದ್ದಾರೆ, ಠಾಕ್ರೆ ಸಂತಾನ ಅಂತ ನಾನು ಕರಿತೀನಿ. ಸೊ ಈ ಠಾಕ್ರೆ ಸಂತಾನ ಕೂಡ ಸಿ ಕರ್ನಾಟಕದ ಮೇಲೆ ತಿರುಗಿ ಬಿದ್ದಿದ್ದು. ಆದಿತ್ಯ ಠಾಕ್ರೆ ಠಾಕ್ರೆ ಒಂದು ಹೇಳಿಕೆಯನ್ನು ಕೊಟ್ಟರು. ಸೊ ಬೆಳಗಾವಿಯನ್ನು ಸಿ ಕೇಂದ್ರಾಡಳಿತ ಪ್ರದೇಶವಾಗಿ ಘೋಷಿಸಬೇಕು ಅಂತ. ಮೊದಲು ಆದಿತ್ಯ ಠಾಕ್ರೆ ಕೇಳಬೇಕಾದ ಪ್ರಶ್ನೆ ಅಂದರೆ, ಬೆಳಗಾವಿ ನಿಮ್ಮ ಅಪ್ಪನ ಮನೆ ಆಸ್ತಿ ಅಲ್ಲ. ಇದನ್ನು ಬಹಳ ಸ್ಪಷ್ಟವಾಗಿ ತಿಳ್ಕೋಬೇಕು. ಅದರ ಜೊತೆಗೆ ಇಡೀ ಇತಿಹಾಸದ ಜ್ಞಾನ ಪರಿಜ್ಞಾನ ಇದ್ದರೆ ಎಂದೆಂದಿಗೂ ಬೆಳಗಾವಿ ಕನ್ನಡಿಗರ ನೆಲ ಅಂತ. ಯಾರಾದರೂ ಹೋಗಿ ಆ ಠಾಕ್ರೆಗೆ ಸ್ವಲ್ಪ ಬುದ್ಧಿ ಹೇಳಬೇಕಾದ ಅಗತ್ಯ ಇದೆ ಅನ್ಸುತ್ತೆ, ಉದ್ಧವ್ ಠಾಕ್ರೆ ಪುತ್ರರತ್ನಗೆ. ಹಾಗೇನೆ ಅವ್ರಿಗೆ ಮಾತ್ರ ಅಲ್ಲ, ಮಹಾರಾಷ್ಟ್ರದ ನೂತನ ಮುಖ್ಯಮಂತ್ರಿ ಏನಿದ್ದಾರೆ ಆ ಅವರಿಗೂ ಕೂಡ ಫಡ್ನವೀಸ್ ಕೂಡ ಬುದ್ಧಿ ಹೇಳಬೇಕಾಗಿದೆ. ಅವ್ರಿಗೆ ಇತಿಹಾಸ ಗೊತ್ತಿಲ್ಲ, ಇದನ್ನು ಯೂಸ್ ಮಾಡ್ಕೊತಿದ್ದಾರೆ. ಸೊ ಒಂದು ಮಹಾರಾಷ್ಟ್ರದಲ್ಲಿ ನಮಗೆ ಕಾಣುವುದು ರಾಜಕಾರಣಿಗಳ ಒಗ್ಗಟ್ಟು. ಈ ಗಡಿ ವಿಚಾರ ಬಂದಾಗಲೆಲ್ಲ ಅವರೆಲ್ಲ ಒಂದಾಗಿ ಹೇಳಿಕೆಗಳನ್ನ ಕೊಡ್ತಾರೆ. ಕರ್ನಾಟಕದಲ್ಲಿ ಹಾಗಾಗಲ್ಲ. ನಾವು ಕರ್ನಾಟಕದ ಬಹುತೇಕ ರಾಜಕಾರಣಿಗಳು ದೆಹಲಿ ಹತ್ರ ನೋಡ್ಬಿಟ್ಟು ಅವ್ರು ಹ್ಯಾಂಗೆ ರಿಯಾಕ್ಟ್ ಮಾಡ್ತಾರೆ. ಕಾಂಗ್ರೆಸ್ಸಿಗಾದರೆ ಅದಕ್ಕೆ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಅವರ ಕೃಪಾಶೀರ್ವಾದ ಬೇಕು. ಬಿ ಜೆ ಪಿಯವರಿಗೆ ಮೋದಿ ಜಿ, ಮೋದಿ ಜಿ, ನಂತರ ಸಂತೋಷ್ ಜಿ, ಈ ಜಿಗಳೆಲ್ಲ ಒಪ್ಪಿಗೆ ಕೊಡಬೇಕು. ಅವರು ಒಪ್ಪಿಗೆ ಕೊಟ್ಟರೆ ಇವ್ರು ಮಾತಾಡ್ತಾರೆ, ಇಲ್ದ್ರೆ ಮಾತಾಡಲ್ಲ. ನಿನ್ನೆನೆ ನೋಡಿ, ಈ ಒಂದು ಆದಿತ್ಯ ಠಾಕ್ರೆ ಹೇಳಿಕೆಗೆ ಪ್ರತಿಕ್ರಿಯೆ ನೀಡಿದಂಥ ಪ್ರತಿಪಕ್ಷದ ನಾಯಕ ಆರ್ ಅಶೋಕ್ ಆದಿತ್ಯ ಠಾಕ್ರೆಯನ್ನು ಒಬ್ಬ ಹುಚ್ಚ ಅಂತ ಕರೆದರು. ಯಾಕೆ ಅವ್ರಿಗೆ ಕರೆಯೋ ಧೈರ್ಯ ಅಂದರೆ, ಆದಿತ್ಯ ಠಾಕ್ರೆ ಮತ್ತು ಈ ಶಿವಸೇನೆ ಉದ್ಧವ್ ಠಾಕ್ರೆ ಗುಂಪೇನಿದೆ ಅದು ಕಾಂಗ್ರೆಸ್ ಜೊತೆ ಇದೆ ಅನ್ನೋ ಕಾರಣಕ್ಕಾಗಿ. ಇದೇ ರೀತಿ ಮಾತನಾಡಿದಂತಹ ಮಹಾರಾಷ್ಟ್ರದ ಮುಖ್ಯಮಂತ್ರಿ ಏನಿದ್ದಾರೆ ದೇವೇಂದ್ರ ಫಡ್ನವೀಸ್ ಅವರಿಗೆ ಹುಚ್ಚ ಅಂತ ಕರೆಯುವ ಶಕ್ತಿ, ಧೈರ್ಯ ಇದೆಯಾ ಅಶೋಕ್ ಅವರಿಗೆ? ನೋ. ಮರಾಠಿ ರಾಜಕಾರಣಿಗಳೇ ಒಂದು ರೀತಿ ಹುಚ್ಚರು. ಅಲ್ಲಿ ಕಲ್ಚರೇ ಹಾಗೆ ಅವ್ರದ್ದು ಒಂಥರ ಮಹಾನ್ ಅಗ್ರೆಸಿವ್ನೆಸ್ ಅಂತ, ಮರಾಠಿ ಅಗ್ರೆಸಿವ್ನೆಸ್. ಸೊ ಅವರೆಲ್ಲ ಒಂದಾಗಿ ಅಟ್ಯಾಕ್ ಮಾಡ್ತಾರೆ, ಇವರು ಸಿಲೆಕ್ಟಿವ್ ಆಗಿ ಅಟ್ಯಾಕ್ ಮಾಡ್ತಾರೆ. ಈಗ ಫಸ್ಟ್ ಬಿ ಜೆ ಪಿಯವರು ಮಾಡಬೇಕಾದ ಕೆಲಸ ಅಂದರೆ ದೇವೇಂದ್ರ ಫಡ್ನವೀಸ್ ಏನು ಮಹಾಮೇಳ ಬೆಂಬಲ ಕೊಟ್ಟು ಕರ್ನಾಟಕ ಸರ್ಕಾರವನ್ನು ಟೀಕಿಸಿದ್ರು, ಅವರನ್ನು ಟೀಕಿಸಬೇಕು ಬಂದು. ಓಕೆ, ಅದನ್ನು ಮಾಡಲ್ಲ. ಈಗ ನೀವು ಮರಾಠದ ಇತಿಹಾಸವನ್ನು ಗಮನಿಸ್ತಾ ಬನ್ನಿ. ಇವರೆಲ್ಲ ಪೂಜಿಸುವ ಪೂಜನೀಯ ಶಿವಾಜಿ ಮಹಾರಾಜ್, ಛತ್ರಪತಿ ಶಿವಾಜಿ ಅವರು ಕನ್ನಡ ಪ್ರೇಮಿಯಾಗಿದ್ರ? ಪ್ರಶ್ನಿಸಿ. ಅವರು ಕನ್ನಡ ಪ್ರೇಮಿ ಆಗಿದ್ದರೆ ಶೃಂಗೇರಿಯ ಶಂಕರ ಮಠದ ಮೇಲೆ ಯಾಕೆ ದಾಳಿ ನಡೆಸ್ತಿದ್ರು? ಅವರು ಹಿಂದೂ ಪ್ರೇಮಿ ಆಗಿದ್ರೆ ಶಿವಾಜಿ ಮಹಾರಾಜ್, ಛತ್ರಪತಿ ಶಿವಾಜಿ ಅವರು ಯಾಕೆ ಕರ್ನಾಟಕಕ್ಕೆ ಬಂದು ಶೃಂಗೇರಿ ಮಠದ ಮೇಲೆ ದಾಳಿ ನಡೆಸ್ತಿದ್ರು? ಈಗ ಶಿವಾಜಿಯನ್ನ ಪ್ರತಿಷ್ಠಾಪಿಸುತ್ತಿರುವ ಬಿ ಜೆ ಪಿ ಜನ, ಆರ್ ಎಸ್ ಎಸ್ ಜನ, ಸಂಘ ಪರಿವಾರ ಜನ ಇದಕ್ಕೆ ಉತ್ತರ ಕೊಡಬೇಕು. ತಪ್ಸ್ಕೊಂಡು ಹೋಗೋಕ್ಕಾಗಲ್ಲ. You should answer. ಯಾಕಂದರೆ ಕರ್ನಾಟಕದ ಒಳಗಡೆ ಕೂಡ ಶಿವಾಜಿ ಪ್ರತಿಮೆಯನ್ನ ನಿಲ್ಲಿಸುವುದು, ಶಿವಾಜಿ ಮೊದಲ ಹಿಂದೂ ಸಾಮ್ರಾಟ ಅನ್ನೋದು, ಹಿಂದೂ ಸಾಮ್ರಾಟ ಆಗಿದ್ರೆ ಶಂಕರಾಚಾರ್ಯರ ಪೀಠ ಅದು, ಅದ್ರ ಮೇಲೆ ದಾಳಿ ಮಾಡ್ತಿದ್ನಾ? ಇದು ಯಾವ ಸೀಮೆ ಹಿಂದೂ ಸಾಮ್ರಾಟ ರೀ? ಸೊ ಆ ಪರಂಪರೆ ಇದು. ಶಿವಾಜಿ ಕನ್ನಡ ವಿರೋಧಿ ಆಗಿದ್ದ, ಕರ್ನಾಟಕದ ವಿರೋಧಿ ಆಗಿದ್ದ. ಅವನು ಎಲ್ಲ ಮಹಾರಾಜರಿಗೆ ಒಬ್ಬ ದಾಳಿಕೋರ ಮಹಾರಾಜ ಆಗಿದ್ದ ಅವನು. ಎಲ್ಲ ಮಹಾರಾಜರುಗಳು ಹಾಗೇನೆ. ಸೊ ಆ ಪರಂಪರೆ ಇದೆಯಲ್ಲ, ನೀವು ಅದಕ್ಕಿಂತ ಶಿವಸೇನೆ ಬನ್ನಿ. ಶಿವಸೇನೆಯ ಸಂಸ್ಥಾಪಕ ಬಾಳ್ ಠಾಕ್ರೆ ಅವರು ಬಹಳ ಜನಕ್ಕೆ ಗೊತ್ತಿದೆಯೋ ಇಲ್ಲ ಗೊತ್ತಿಲ್ಲ, ದೊಡ್ಡ ವ್ಯಂಗ್ಯ ಚಿತ್ರಕಾರರಾಗಿದ್ದರು. ಅದ್ಭುತವಾಗಿ ಚಿತ್ರ ಬಿಡಿಸಿದ್ರು ಬಾಳ್ ಠಾಕ್ರೆ. ಸೊ ಕೊನೆ ಕೊನೆಗೆ ಅವರೇ ವ್ಯಂಗ್ಯ ಚಿತ್ರ ಆಗ್ಬಿಟ್ರು ಅಂತ. ಅವರು ಆ ವೇಷ ಗೀಷ ನೋಡ್ಬಿಟ್ರೆ ನೀವು ಓದ್ ಹೇಗೆ, ನೀವು ಮುಂಬೈನಲ್ಲಿ ಮಾತೋಶ್ರೀ ಅಂತ ಶಿವಸೇನೆ ಮೂಲ ಅದು, ಅದೇನೆ ಬಾಳ್ ಠಾಕ್ರೆ ಮನೆ. ಎಲ್ಲ ರಾಜಕಾರಣಿಗಳು, ಕೇಂದ್ರರು, ರಾಜ ಹೋಗ್ಬಿಟ್ಟು ಬಾಳ್ ಠಾಕ್ರೆ ತಲೆ ಬಗ್ಗೆ ನಿಂತ್ಕೊತಿದ್ರು ಹಿಂಗೆ. ಅವರು ಮಾಡಿದ್ದೇ ಆದೇಶ. ಎಪ್ಪತ್ತರ ದಶಕದಲ್ಲಿ ಮುಂಬೈಯಲ್ಲಿ ಕನ್ನಡಿಗರ ಮೇಲೆ ಬಹುದೊಡ್ಡ ಹಲ್ಲೆ ನಡೆದೋಯ್ತು, ನಡೆದೇ ಹೋಯ್ತು, ಹೋಟೆಲ್ಗಳ ಮೇಲೆ ದಾಳಿ ಆಯಿತು, ಬಿಸಿ ಕನ್ನಡಿಗರನ್ನೇ ಬಡಿಯಲಾಯಿತು, ಹೊಡೆಯಲಾಯಿತು, ಹೆಣಗಳು ಉರಿದು ರಕ್ತಪಾತ ಆಯಿತು. ಅಂತಹ ಕನ್ನಡ ದ್ವೇಷದಿಂದಲೇ ಈ ಶಿವಸೇನೆ ಹುಟ್ಟಿದ್ದು.
ಈ ಶಿವಸೇನೆ ಈಗ ಒಡೆದು ಬಿಟ್ಟು, ಶಿವ ಬಾಳ್ ಠಾಕ್ರೆ ಇರಬೇಕಾದ್ರೂ ಬಿ ಜೆ ಪಿಗೆ ಭಾಳ ಹತ್ತಿರ ಆಗಿತ್ತು ಆಗಿದ್ದರು ಶಿವ ಬಾಳ್ ಠಾಕ್ರೆ ಅವರು. ಬಾಳ್ ಠಾಕ್ರೆ ಬಿ ಜೆ ಪಿಗೆ ಸಂಬಂಧ ಭಾಳ ಚೆನ್ನಾಗಿತ್ತು. ಉದ್ಧವ್ ಠಾಕ್ರೆ ಮುಖ್ಯಮಂತ್ರಿ ಸ್ಥಾನ ತಪ್ಪುತ್ತಾರೆ ಒಡೆದು ಹೋದರು. ಆದರೆ ಅವರ ಒಳಗಡೆ ಈ ಕನ್ನಡ ದ್ವೇಷ ಅನ್ನೋದಿದೆ. ಇಡೀ ಠಾಕ್ರೆ ಮತ್ತು ಠಾಕ್ರೆ ಸಂತಾನ ಬೇರೆ ಭಾಷಿಕರನ್ನು ದ್ವೇಷಿಸುತ್ತಲೇ ತಮ್ಮ ಸಾಮ್ರಾಜ್ಯವನ್ನು ಮುಂಬೈಲಿ ಕಟ್ಕೊಂಡಿದ್ದವರು. ಅವರು ಕನ್ನಡಿಗರ ಕಂಡ್ರೆ ಆಗಲ್ಲ, ತಮಿಳರು ಕಂಡ್ರೆ ಆಗಲ್ಲ, ಯಾರು ಕಂಡ್ರೂ ಆಗಲ್ಲ. ಎಲ್ಲರೂ ಮುಂಬೈಯನ್ನು ಬಿಟ್ಟು ಹೋಗ್ಬೇಕು ಅಂತ ಚಳವಳಿ ಕೂಡ ನಡೆದಿತ್ತು. ಮುಂಬೈನಲ್ಲಿ ಬೇರೆಯವರು ಇರ್ಲಿಕ್ಕೆ ಕೂಡುದು ಓಡಿಸ್ಬೇಕು ಅವ್ರನ್ನಂತ ಚಳವಳಿ ಎಲ್ಲ ನಡೆಸಿತ್ತು. ನಂತರ ಕಾಲಘಟ್ಟದಲ್ಲಿ ರಾಜಕೀಯ ಬಂದಾಗೆ ಈ ಪರಭಾಷಿಕರ ಮೇಲೆ ನಡೆಸುವ ಹಲ್ಲೆಯನ್ನು ನಿಲ್ಲಿಸಿ ಹಿಂದುತ್ವವನ್ನು ಹಿಡ್ಕೊಂಡ್ರು ಠಾಕ್ರೆ ಕುಟುಂಬ. ಹಿಂದುತ್ವ ಅಸ್ತ್ರ ಅವರದ್ದು ಆಯಿತು. ಅಂಥ ಒಂದು ಶಿವಸೇನೆ ಒಡೆದ ಮೇಲೆ ಉದ್ಧವ್ ಠಾಕ್ರೆ ಕಾಂಗ್ರೆಸ್ ಜೊತೆ ಸೇರಿ, ಕಾಂಗ್ರೆಸ್ ಆ್ಯಕ್ಚುಲಿ ರಾಜಕೀಯ ಇದರಿಂದ ಸೇರಿಸ್ಕೊಂಡಿದ್ದು ಅದು ಸರಿಯಾದ್ದಲ್ಲ. ಉದ್ಧವ್ ಆ ಶಿವಸೇನೆಯನ್ನು ಹತ್ತಿರನೂ ಬಿಟ್ಕೋಬಾರ್ದಾಗಿತ್ತು. ಕಾಂಗ್ರೆಸ್ ತತ್ವ ಸಿದ್ಧಾಂತಗಳಿಗೆ ಸಂಪೂರ್ಣವಾಗಿ ವಿರೋಧವಾದದ್ದು ಶಿವಸೇನೆ. ಹಿಂದುತ್ವದ ಹೆಸರಿನಲ್ಲಿ ರಕ್ತಪಾತವನ್ನು ಇಷ್ಟಪಡುವ ಪಕ್ಷ ಅದು. ಅದೇ ರೀತಿ ಮರಾಠಿ ಮಾಣೂಸ್ ಅಂತ ಒಂದು ಮರಾಠಿ ಮಾಣೂಸ್, ನಂತರ ಸಂಯುಕ್ತ ಮರಾ ಮಹಾರಾಷ್ಟ್ರ ಜಾಲಾತ್ ಪಾಯಿಜೆ ಜಾಲಾತ್ ಪಾಯಿಜೆಗಳಿವರು. ಸೊ ಕಾರವಾರ ಬೇಕಂತೆ ಅವರಿಗೆ, ಗುಲ್ಬರ್ಗ ಬೇಕಂತೆ, ಅರ್ಧ ಕರ್ನಾಟಕ ಬೇಕು, ಜಾಲಾತ್ ಪಾಯಿಜೆ. ಹಾಂಗೆ ನೋಡಿದ್ರೆ ಅವ್ರ ದೇವರು ಕೂಡ ನಮ್ಮಂದೆ ಎತ್ಕೊಂಡು ಹೋಗಿದ್ದಾರೆ ಗೊತ್ತಾ ನಿಮಗೆ. ಪಂಢರಪುರದ ವಿಠ್ಠಲ ಏನಿದ್ದಾರೆ ಆತ ಕನ್ನಡ ಮೂಲದವನು, ಅವ್ರ ದೇವರೇ ಕನ್ನಡ ಮೂಲದವನು. ಸೊ ಆ ವಿಠ್ಠಲನಿಗೆ ಅವರೇ, ನೀವು ಮರಾಠಿ ಅಭಂಗಗಳು ನೋಡಿದ್ರೆ ಗೊತ್ತಾಗುತ್ತೆ, ಕಾನಡಿ ವಿಠ್ಠಲ್ ಅಂತ ಕರೀತಾರೆ. ಕಾನಡಿ ಅಂದ್ರೆ ಕನ್ನಡ ಅಂತ. ಕಾನಡಿ ವಿಠ್ಠಲ್, ಕಾನಡಿ ವಿಠ್ಠಲ್, ಓ ಕನ್ನಡದ ದೇವರೇ, ಕನ್ನಡದ ದೇವರೇ, ಕನ್ನಡದ ದೇವರೇ. ಸೊ ನೀವು ಒಂದು ಕಾಲದಲ್ಲಿ ಕರ್ನಾಟಕ ಸಾಮ್ರಾಜ್ಯ ಅರ್ಧ ಮಹಾರಾಷ್ಟ್ರವನ್ನು ಆಕ್ರಮಿಸಿಬಿಟ್ಟಿತ್ತು. ಸಿ ಆದರೆ ಯಾವಾಗ ಭಾಷಾವಾರು ಪ್ರಾಂತಗಳ ರಚನೆ ಆಯಿತೋ ಆವಾಗ ನಾವು ಉಳಿಸ್ಕೊಂಡಿಲ್ಲ. ಸೊಲ್ಲಾಪುರದಲ್ಲಿ ಕನ್ನಡ ಮಾತನಾಡೋರು ಎಲ್ಲ ಕಡೆ ಇದ್ದಾರೆ, ಎಲ್ಲ ಪ ಪ್ರದೇಶಗಳು ಹೊರಟೋದು. ಬೆಳಗಾವಿ ಒಂದು ಉಳಿತು ಅಲ್ವಾ, ಉಳಿದ ಕಡೆ ಅದು ಉಳಿದಿಲ್ಲ, ಹೋಯಿತು. ನಾವು ಕಾಸರಗೋಡು ನಮಗೆ ತಗೊಳಕ್ಕಾಗಿಲ್ಲ, ಮಹಾಜನ್ ವರದಿಯ ಪ್ರಕಾರ ಕಾಸರಗೋಡು ನಮ್ಗೆ ಬಂದಿಲ್ಲ. ಆದರೂ ನಾವು ಮಹಾರಾಜ್ಯ ಮಹಾಜನ ವರದಿ ಅಂತಿಮ ಅಂತ ಒಪ್ಕೊಂಡಿದ್ದೀವಿ. ಈಗ ಈ ಮರಾಠಿ ಜನ ಸುಪ್ರೀಂ ಕೋರ್ಟ್ಗೆ ಕೂತ್ಕೊಂಡಿದ್ದಾರೆ ಮಹಾರಾಷ್ಟ್ರದವರು ಈ ಗಡಿ ವಿವಾದದ ಬಗ್ಗೆ. ಸೊ ಬೆಳಗಾವಿ ತಮಗೆ ಬರಬೇಕು ಅಂತ. ಸೊ ಇಂಥ ವಾತಾವರಣದಲ್ಲಿ ಕರ್ನಾಟಕ ಸರ್ಕಾರ is also should be more serious. ಸುಮ್ಮನೆ ಕೂತ್ಕೊಂಡ್ಬಿಟ್ಟು ಭಾಷಣ ಹೊಡೆದ್ಬಿಟ್ಟು ಒಂದು ಅಧಿವೇಶನ ಮಾಡಿಬಿಟ್ಟು ಮುಚ್ಕೊಂಡು ಬರೋದಲ್ಲ.
ಗಡಿನಾಡ ಬಗ್ಗೆ, ಅಲ್ಲಿಯ ಕನ್ನಡಿಗರ ಹಿತಾಸಕ್ತಿಯ ಬಗ್ಗೆ, ಅಲ್ಲಿ ಡೆವಲಪ್ಮೆಂಟು ಪ್ರತಿಯೊಂದು ಕೈಗೊಳ್ಳಬೇಕಾಗಿದೆ. ಇವು ಬಹುತೇಕ ಗಡಿನಾಡಿನಲ್ಲಿರುವ ಕನ್ನಡ ಶಾಲೆಗಳಿವೆ ನೋಡಿ, ಅದರ ದುಸ್ಥಿತಿ ನೋಡಿದ್ರೆ ಸಾಕು, ಕಣ್ಣಲ್ಲಿ ನೀರೆಲ್ಲ ಕಡ್ರಿ, ರಕ್ತ ಬರುತ್ತೆ. ಹೋಗಿ ನೋಡಿ ಬನ್ನಿ, ಆ ಸಿಚುವೇಶನ್ ಇದೆ. ಜತ್ತಲ್ಲಿರ್ಬೋದು, ಈ ಕಡೆ ಅಥಣಿ ಈ ಕಡೆ ಇರ್ಬೋದು, ಇನ್ನು ಆಂಧ್ರ ಗಡಿಯಲ್ಲಿ ಆಧೋನಿಯಿಂದ ಈ ಕಡೆ ಇರ್ಬೋದು. ಯು ಸಿ, ನಾವು ಯಾವ್ಯಾವ ಜಾಗವನ್ನು ಕಳ್ಕೊಂಡಿದ್ದೀವೋ ಅಲ್ಲಿ ಕನ್ನಡವನ್ನು ಉಳಿಸುವ ಕೆಲಸವನ್ನು ನಾವು ಮಾಡ್ತಾ ಇಲ್ಲ. ಅಲ್ಲಿ ಕನ್ನಡಿಗರು ಸಾಯ್ತಿದ್ದಾರೆ, ಓದೋದಕ್ಕೆ ಸ್ಕೂಲ್ಗಳಿದ್ರೆ ಸ್ಕೂಲ್ಗಳಲ್ಲಿ ಪುಸ್ತಕಗಳಿಲ್ಲ, ಸರಿಯಾದ ಕಟ್ಟಡಗಳಿಲ್ಲ. ಇಂಥದ್ರ ಕಡೆ ಕರ್ನಾಟಕ ಸರ್ಕಾರ ಲಕ್ಷ್ಯ ವಹಿಸ್ಬೇಕು. ಅಲ್ಲೆಲ್ಲ ಕನ್ನಡತನವನ್ನು, ಕನ್ನಡ ಭಾಷೆಯನ್ನು ಉಳಿಸ್ಬೇಕು, ಕನ್ನಡ ಪ್ರೀತಿಸುವವರನ್ನು ಉಳಿಸ್ಕೋಬೇಕು ನಾವು. ಅದನ್ನು ಮಾಡದಿದ್ರೆ ಇತಿಹಾಸ ನಮ್ಮನ್ನು ಕ್ಷಮಿಸಲ್ಲ. I will tell you, ಸಾಧ್ಯನೇ ಇಲ್ಲ. ಬಹುತೇಕ ಗಡಿನಾಡುಗಳಲ್ಲಿ, ಇವನ್ ಇವನ್ ಹೊರನಾಡುಗಳಲ್ಲಿರುವ ಕನ್ನಡ ಶಾಲೆಗಳು, ಅಲ್ಲಿ ಪಠ್ಯಪುಸ್ತಕಗಳಿಲ್ಲ. ಕನ್ನಡ ಶಾಲೆಗಳ ಸ್ಥಿತಿ ದಯನೀಯವಾಗಿದೆ. ಅದನ್ನು ಕೂಡ ಕೆಲಸವನ್ನು ಮಾಡಲ್ಲ ಇವರೆಲ್ಲ. ಬರೀ ಪರ್ಸೆಂಟೇಜು ಕಮಿಷನ್ ವ್ಯವಹಾರ ಮಾಡ್ಕೊಂಡು ರಾಜಕಾರಣಿಗಳು ತಿಂದ್ಕೊಂಡು ಉಂಡ್ಕೊಂಡು ಅಲ್ಲಿ ಇಲ್ಲಿ ಭಾಷಣ ಮಾಡ್ಕೊಂಡು ಹೊರಟು ಹೋಗ್ತವೆ. ನಮ್ಮ ಕನ್ನಡ ಹೋರಾಟಗಾರರು ಯಾವತ್ತೋ ಒಂದು ದಿವಸ ಪ್ರತಿಭಟನೆ ಮಾಡ್ತಾರೆ, ಅಟ್ಲೀಸ್ಟ್ ಅಷ್ಟಾರು ಮಾಡ್ತಾರೆ, ಸುಮ್ಮನಿರ್ತಾರೆ ಅವರು. ಅವ್ರಿಗೆ ಸಪೋರ್ಟ್ ಬೇಕಲ್ವಾ? ಇಲ್ಲ. ಮರಾಠಿಗರ ದೌರ್ಜನ್ಯ ಹೆಚ್ಚುತ್ತಾ ಇದೆ. ಅವ್ರ ಮೂಲ ಕ್ಯಾರೆಕ್ಟ್ರೇ ಅದು, ಅಗ್ರೆಸಿವ್ನೆಸ್. ಕನ್ನಡದ ಕನ್ನಡದ ಅರಸುರುಗಳು ಮನಸ್ಥಿತಿ ಬೇರೆ ಇತ್ತು, ಮರಾಠಿ ಅರಸುಗಳ ಪರಿಸ್ಥಿತಿ ಬೇರೆ, ಅವರ ಇಡೀ ಇದೇ ಬೇರೆ. ನೀವು ಗಡಿನ ಕನ್ನಡದ ಸ್ಥಿತಿ ಏನಾಗ್ತಿದೆ ನೋಡಿ, ನೀವು ಸೊಲ್ಲಾಪುರ, ಕೊಲ್ಲಾಪುರ ಎಲ್ಲ ಕಡೆ ಹೋಗಿ ನೋಡಿ, ಗಡಿ ಇನ್ನೂ ಗಡಿಯಲ್ಲಿ ಇನ್ನೂ ಹಾರಿಬಲ್ಲ ಅದು ಕನ್ನಡ ಸ್ಥಿತಿ. ಕನ್ನಡಿಗರಿದ್ದಾರೆ ಅಲ್ಲಿ, ಬಟ್ ಅನ್ಫಾರ್ಚುನೇಟ್ ನಾವು ಕನ್ನಡ ಕನ್ನಡತನವನ್ನು ಉಳಿಸುವ ಕೆಲಸವನ್ನು ಮಾಡಿಲ್ಲ. ಈಗ ಮತ್ತೆ ರಾಜಕೀಯ ಈಗಿನ ಅಪಾಯ ಏನು ಅಂದರೆ, ಶಿವಸೇನೆ ನೆಲ ಕಚ್ಚಿಬಿಟ್ಟಿದೆ, ಉದ್ಧವ್ ಠಾಕ್ರೆ ಬಣ. ಅವರೀಗ ಈ ಗಡಿ ವಿಚಾರವನ್ನು, ಪರಭಾಷಿಕರ ವಿಚಾರವನ್ನು ಬ ಎತ್ಕೋತಾರೆ. ನನಗೆ ಗೊತ್ತಿಲ್ಲ, ನೆಕ್ಸ್ಟು ಮುಂಬೈ ಸಿ ಮಹಾನಗರ ಪಾಲಿಕೆ ಚುನಾವಣೆ ಬರ್ತಿದೆ. ಮುಂಬೈ ಮಹಾನಗರ ಪಾಲಿಕೆ ಓವರ್ ಆಲ್ ಬಜೆಟ್ ಅಂದರೆ ಒಂದು ರಾಜ್ಯ ಸರ್ಕಾರದ ಬಜೆಟ್ಗಿಂತ ಜಾಸ್ತಿ ಅದು. ಸೊ ಅದನ್ನ ಕ್ಯಾಪ್ಚರ್ ಮಾಡಿ ಮಾಡೋದಕ್ಕೆ ನಡೀತಾ ಇದೆ. ಆದ್ದರಿಂದ ಮತ್ತೆ ಮುಂಬೈನಲ್ಲಿ ಕನ್ನಡ ವಿರೋಧಿ ಸಿ ಮನಸ್ಥಿತಿಯನ್ನು ಈ ಶಿವಸೇನೆ ಎಲ್ಲ ಕಡೆ ಸ್ಪ್ರೆಡ್ ಮಾಡ್ಬೋದು. ಕನ್ನಡಿಗರೇ ಮಹಾನ್ ಸಿ ದ್ರೇ ದೇಶದ್ರೋಹಿಗಳು ಅವರು ಅಂತ ಬಿಂಬಿಸ್ಬೋದು. ಈ ಈ ಬಹುಸಂಖ್ಯಾತ ರಾಜಕಾರಣ ಅದ ಗುಣಧರ್ಮವೇ ಅದು. ಸೊ they ದೆಹಲಿಯಲ್ಲಿ ಕೂತು ಮೋದಿ, ಅಮಿತ್ ಶಾ ಎಲ್ಲ ಕಂಪನಿ ಈ ಅಲ್ಪಸಂಖ್ಯಾತರು ಬ ಬಗ್ಗೆ ಹೆದರಿಸ್ತಾರೆ ನೋಡಿ, ಬೆರ್ಚಾಪನ್ ಟೈಪು, ಹುಷಾರಿ ಹುಷಾರಿ, ಅವ್ರು ನಿಮ್ಗೆ ನಾಶಪಡಿಸ್ತಾರೆ, ನಾವಿದ್ದೀವಿ ಅಂತ. ಅದೇ ರೀತಿ ಮುಂಬೈನಲ್ಲಿ ಕನ್ನಡಿಗರಿಗೆ ಹೋಟೆಲ್ ಇದೆ, ಬಿಸ್ನೆಸ್ ಇದೆ, ಅವರು ಮರಾಠಿಗರಿಗೆ ಯು ಸಿ ಅವರ ಅಭ್ಯುದಯಕ್ಕೆ ವಿರೋಧಿಗಳಾಗಿದ್ದಾರೆ ಅಂತ ಪ್ರಚಾರ ಮಾಡಿ ಮತ ಪಡೆಯೋದಕ್ಕೆ ಅಲ್ಲಿ ಬೆಂಕಿ ಹಚ್ಚಿದ್ರು ಹಚ್ಚಬಹುದು. ನನಗೆ ಭಯ ಕಾಡ್ತಾ ಇದೆ.
ರಾಜಕಾರಣ ಅಷ್ಟು ಹೀನಾಯ ಸ್ಥಿತಿಗೆ ಹೋಗ್ಬಿಟ್ಟಿದೆ. ಈ ಸ್ಥಿತಿಯಲ್ಲಿ ಕ Karnataka government should take some action. ಈಗ ಇಲ್ಲಿ ಬೆಳಗಾವಿ ಅಧಿವೇಶನ ನಡೀತಾ ಇದೆ, ಅಲ್ಲಿ ಇನ್ನೊಂದು ಎಲ್ಲ ಸರ್ವಪಕ್ಷಗಳು ಸೇರಿ ಒಂದು ನಿರ್ಣಯವನ್ನು ಕೈಗೊಳ್ಳಬೇಕು. ಮತ್ತೊಮ್ಮೆ ನಾವು ಮೊದಲೇ ಮಹಾಜನ ವರದಿ ಅಂತಿಮ ಅಂತ ತಗೊಂಡಿದ್ವಿ, ನೋ ಇಶ್ಯೂ. ಅದರ ಜೊತೆಗೆ ಈ ವಿಚಾರದಲ್ಲಿ ಮಧ್ಯೆ ಹಸ್ತಕ್ಷೇಪ ಮಾಡೋದು, ಇನ್ನೊಂದು ಮಾಡೋದು, ಸಿ ಬೆಳಗಾವಿ ಹೋಗ್ಬಿಟ್ಟು ಕೇಂದ್ರಾಡಳಿತ ಪ್ರದೇಶ ಆಗಬೇಕು ಅನ್ನೋ ಹುಚ್ಚು ಮೂರ್ಖ ಹೇಳಿಕೆಗಳೇನು ನೀಡ್ತೇವೆ, ಅದರ ವಿರುದ್ಧ ನಮ್ಮ ವಿಧಾನಮಂಡಲಗಳಲ್ಲಿ ಒಂದು ತೀರ್ಮಾನ ತಗೋಬೇಕು, ಪಕ್ಷಾತೀತವಾಗಿ ಪಕ್ಷಾತೀತವಾಗಿ. ಸೊ ಶಿವಾಜಿ ಮಹಾರಾಜರ ವಂಶ, ಅವರ ವಂಶ, ಆದ್ದರಿಂದ ಹಿಂದುತ್ವ ಅಂತೆಲ್ಲ ಈ ಚಡ್ಡಿ ಲಂಗೋಟಿ ಸುಮ್ಮನೆ ಬಿಡ್ಬೇಕದನ್ನ. ಕನ್ನಡದ ಹಿತ ನಮ್ಗೆ ಭಾಳ ಮುಖ್ಯ, ಕರ್ನಾಟಕದ ಹಿತ ನಮ್ಗೆ ಭಾಳ ಮುಖ್ಯ. ಉಳಿದದ ನಂತರ ಮೊದಲು ಕನ್ನಡತನ, ಕನ್ನಡ ನಾಡು, ನಂತರ ಧರ್ಮ ಇದ್ದರೆ ಗೊತ್ತಿಲ್ಲ ನನಗೆ. ಸೊ ಆ ಕಾರಣಕ್ಕಾಗಿ ಸೊ ಇಂಥ ಒಂದು ತೀರ್ಮಾನ ತಗೋಬೇಕು. ಅದ್ರ ಜೊತೆಗೆ ಸಿ ಗಡಿನಾಡನಲ್ಲಿ ಅಲ್ಲಿಯ ಅಭಿವೃದ್ಧಿಗಾಗಿ, ಭಾಷೆಯ ಬೆಳವಣಿಗೆಗಾಗಿ ಪ್ರತ್ಯೇಕ ಒಂದು ಫಂಡನ್ನು ರಾಜ್ಯ ಸರ್ಕಾರ ತೆಗೆದಿರಬೇಕು. ಎಸ್, ಅದರ ಜೊತೆಗೆ ಸೊ ನಾವು ಈ ಕಡೆ ನೀವು ಬಂದರೆ ಕೇರಳದ ಗಡಿ ಕಾಸರಗೋಡು ಇದೆ, ಅಲ್ಲಿ ಕನ್ನಡತನ ಕನ್ನಡ ಇದೆ, ಅಲ್ಲಿ ಫುಲ್ ನೈಂಟಿ ಪರ್ಸೆಂಟ್ ಕನ್ನಡನೇ ಇದೆ. ಅದನ್ನ ಉಳಿಸುವುದಕ್ಕೆ ನಾವು ಏನು ಮಾಡಬೇಕು, ವಿಶೇಷ ಪ್ರಾಜೆಕ್ಟ್ಗಳು ಅನ್ನೊಂದು ಮತ್ತೊಂದು ಮಾಡಬೇಕು. ಇಂಥ ವಿಚಾರಗಳ ಬಗ್ಗೆ ಮಂಡ್ಯದಲ್ಲಿ ನಡೆಯುವ ಸಾಹಿತ್ಯ ಸಮ್ಮೇಳನದ ಕೂಡ ಚರ್ಚೆ ನಡೀಬೇಕು. ಅಲ್ಲಿ ಕೇವಲ ಬಿಸಿ ಬಾಡೂಟ ಬೇಕಾ ಬ್ಯಾಡವಾ, ಅನ್ನ ಸಾಂಬಾರು ಒಳ್ಳೇದಾ, ಮೊಸರನ್ನ ತಿನ್ನೋದ, ಇಂಥದನ್ನೆಲ್ಲ ಮೊದಲು ಒಂದು ಪಕ್ಕಕ್ಕೆ ಇಟ್ಬಿಟ್ಟು ಕನ್ನಡ ಭಾಷೆ, ಸಂಸ್ಕೃತಿ, ಪರಂಪರೆ, ಸಾಹಿತ್ಯವನ್ನು ಉಳಿಸುವ ಬೆಳೆಸುವ ಒಂದು ಯತ್ನ ನಡೆಯೋದ್ರ ಬಗ್ಗೆ ಆಲೋಚನೆ ಮಾಡಬೇಕಾಗಿದೆ. ಸೊ ಸರ್ಕಾರ ಕೂಡ ಈ ಈ ಬಗ್ಗೆ ಆಲೋಚನೆ ಮಾಡಲಿ ಅಂತ ಹೇಳ್ತಾ ಈ ಬೆಳಗಿನ ಸುದ್ದಿ ವಿಶ್ಲೇಷಣೆಯನ್ನು ಮುಗಿಸ್ತೀನಿ. ನಾನು ವೈನ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಬರಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಸಹಾಯ ಬೇಕು. ಎಲ್ಲರಿಗೂ ನಮಸ್ಕಾರ, ಶುಭ ದಿನ.